ಮೇಲೆ ನೋಡೋ ಕಂದ ಚಂದ ಮಾಮ ನಗ್ತಾನೆ, ಕಣ್ಣು ಮುಚ್ಚೋ ಕಂದ ನಿದ್ದೆ ಗುಮ್ಮ ಬರ್ತಾನೆ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.
ನಮಸ್ತೆ ಸರ್, ಇದು ಸದಾಶಿವನಗರ ಪೆಟ್ರೋಲ್ ಬಂಕ್ ಇದೆಯಲ್ಲ, ಪೆಟ್ರೋಲ್ ಬಂಕ್ ಹಿಂಭಾಗ ಮರದ ಕೆಳಗಡೆಗೆ ಒಂದು ತಾಯಿ ಮಗುವನ್ನ ಹಾಕೊಂಡು ಕುತ್ಕೊಂಡಿದ್ದಾರೆ. ಇವರು ಡೆಲಿವರಿ ಆಗಿ ಒಂಬತ್ತು ದಿನ ಆಗಿದೆಯಂತೆ ಪಾಪ. ಇವ್ರಿಗೆ ಇರೋಕ್ಕೆ ಸೂರಿಲ್ಲ. ಹಂಗಾಗಿ ನಮ್ಮ ಸಮೃದ್ಧಿ ಫೌಂಡೇಶನ್ ತಂಡದ ವತಿಯಿಂದ ಇವ್ರಿಗೆ ಇರಕ್ಕೆ ಸೂರು ವ್ಯವಸ್ಥೆಯನ್ನ ಮಾಡ್ತೀವಿ. ಇಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರ್ಸೋವನ್ನ ಕೆಲಸವನ್ನ ಮಾಡ್ತೀವಿ. ಇಲ್ಲ ಇದೇ ಜಾಗದಾಗ ಎಲ್ಲಾರ ಜಾಗ ಇದ್ರೆ ಇವ್ರ ಯಜಮಾನ ಪಾಪ ಒಂಬತ್ತು ದಿನದಿಂದ ಇಲ್ಲಿ ಇಲ್ಲಿ ಬಂದೇ ಬಂದಿಲ್ಲ ಪಾಪ. ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತಾರೆ, ರಾತ್ರಿ ಹೊತ್ತು ಇಲ್ಲೆಲ್ಲೋ ಮಲ್ಕಂತಾರೆ. ಈ ತಾಯಿಗೆ ಸ್ನಾನಕ್ಕೆ ವ್ಯವಸ್ಥೆಗಾಗ್ಲಿ ಯಾವೂ ಇಲ್ಲ. ಕಣ್ಣಲ್ಲಿ ನೀರ್ ಬರುತ್ತೆ. ಒಂಬತ್ತು ದಿನದ ಮಗು ಹಾಕೊಂಡು ಪಾಪ ಮರದಲ್ಲೇ ಕುತ್ಕೊಂಡಿದ್ದಾರೆ. ನಮ್ಗಂತೂ ಹೇಳಕ್ಕೆ ಇದಾಗ್ತಿದೆ. ಹಂಗಾಗಿ ಇದಕ್ಕೆ ನಮ್ಮ ಸ್ನೇಹಿತರಾದಂಥ ಯೋಗೀಶ್ ಅವರು ನಮ್ಗೆ ಕಾಲ್ ಕರೆ ಮಾಡಿದ್ರು, ಈ ತರ ಇಲ್ಲಿ ಮರದ ಕೆಳಗೆ ಕೂತಿದಾರಪ್ಪ, ಏನೋ ಒಂದು ನಿಮ್ ಸಮೃದ್ಧ ಸಮೃದ್ಧಿ ಫೌಂಡೇಶನ್ ತಂಡದಿಂದ ಯಾರಾದ್ರೂ ಬಂದು ಈಕೆಗೆ ಸಹಾಯ ಮಾಡಿ ಅಂತ ಕೇಳಿದ್ರು. ಹಂಗಾಗಿ ಇವತ್ತು ಆರು ಗಂಟೆ ತನಕ ಅವ್ರ ಯಜಮಾನ್ರು ಬರ್ತಾರೆ ಅಂತ ಕೇಳಿ ಹೇಳಿದ್ದಾರೆ. ಅವ್ರ ಯಜಮಾನ್ರನ್ನ ಬಂದ್ರೆ ಅವ್ರನ್ನ ಇರ್ಸಿಸ್ಕೊಂಡು ಇಲ್ಲ ಅವ್ರ ಊರಿಗೆ ಕರ್ಕೊಂಡೋಗಿ ಕೆಲಸವನ್ನ ಅವ್ರನ್ನ ತಾಯಿ ಹತ್ರ ಬಿಡೋ ಕೆಲಸವನ್ನ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Gangasandra Raju ಅಂತ ಹೇಳಿ. ಏನೇ ಮಾಡಿ ಒಳ್ಳೆಯದನ್ನು ಮಾಡಿ ನೋಡಿ. ಈ ಪ್ರೀತಿ ಪ್ರೇಮ ಈ ತರ ಎಲ್ಲ ತಂದೆ ತಾಯಿ ನೋಡಿದ್ದ ಜಾಗದಲ್ಲಿ ಮದುವೆ ಆಗಿ ಸುಖವಾಗಿರಿ. ಈಗ ನೋಡಿ, ಲವ್ ಮಾಡಿ ಇಲ್ಲಿ ಯಾರಿಂದನೋ ಬಂದು ಎಲ್ಲೋ ಇತ್ಕೊಂಡು ಇದ್ ಮಾಡ್ತೀರಾ, ಈ ತರ ವನವಾಸ ಬೀಳ್ಬೇಕಾಗ್ತದೆ. ಈಗ ತಂದೆ ತಾಯಿ ಬರಲ್ಲ, ಬಂಧು ಬಳಗ ಬರಲ್ಲ, ಯಾರು ಇಲ್ಲ. ಈಕೆಗೆ ಈಗ ಮಗುನ ಗಾಳಿಲಿ ಹಾಕೊಂಡು ಕೂತ್ಕೊಂಡಿದ್ದಾರೆ, ನಮ್ಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲರಿಗೂ ನಮಸ್ಕಾರ.
ಹೆತ್ತೋಳು ನನ್ನ ಎಸೆದಾಯ್ತು, ಸತ್ತೋರ ಎಡೆಯ ಕಾಗೆಗೆ ಇರಿಸಿ ಹೆತ್ತೋರ ಕೂಗಿ ಕರೆದಾಯ್ತು. ಉತ್ತರ ಇಲ್ಲ, ಪ್ರಶ್ನೆಯೇ ಎಲ್ಲ ಕೇಳೋ ದೇವನೇ.
ಹ್ಞೂ ಹ್ಯಾಂಗೆ ತಗೊಂಡು
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.
ಹ್ಞೂ ಬಿಡು. ಎಲ್ಲ ರೂಮ್ಗಳು ಇದು ಮಾಡ್ಕೊಂಡು ಪಾಪ ಮಕ್ಳದ್ದು ಭವಿಷ್ಯ ಯೋಚನೆ ಮಾಡ್ಬೇಕಲ್ವಾ? ಮಕ್ಳ ಭವಿಷ್ಯ ಯೋಚನೆ ಮಾಡ್ಬೇಕಲ್ವ ನಮ್ಮ.